ಅಡೋಬಿ ಫೋಟೋಶಾಪ್ ಇವಾಗ ಪೇಜ್ ಓಪನ್ ಆಯಿತು. ಇದರಲ್ಲಿ ಮೌಸ್ನ ರೈಟ್ ಡಬಲ್ ಕ್ಲಿಕ್ ಮಾಡಬೇಕು. ಡಬಲ್ ಕ್ಲಿಕ್ ಮಾಡಿದರೆ ಇಮೇಜಸ್ ಇರೋದು ಕಂಪ್ಯೂಟ್ರಲ್ಲಿ ತೋರಿಸುತ್ತೆ. ಅದರಲ್ಲಿ ಅದರಲ್ಲಿ ಒಂದು ಫೋಟೋನ ಸೆಲೆಕ್ಟ್ ಮಾಡಿದೆ. ಪಾಸ್ಪೋರ್ಟ್ ಸೈಜ್ ಫೋಟೋದಲ್ಲಿ ಬ್ಯಾಕ್ಗ್ರೌಂಡು ಪ್ಲೇನ್ ಕಲರ್ ಆಗಿರಬೇಕಾಗುತ್ತೆ. ಅದಕ್ಕೆ ಈ ಕಲರು ರಿಮೂವ್ ಮಾಡಬೇಕಿದ್ರೆ ಅಲ್ಲಿ ಹಿಂದಿರೋದನ್ನ. ಫೋಟೋದು ಕ್ಲಾರಿಟಿ ನೋಡ್ಕೋಬೇಕು, ಚೆನ್ನಾಗಿದೆ ಕ್ಲಾರಿಟಿ. ಕ್ಲಿಯರಾಗಿ ಫೋಟೋಸ್ ಡೌನ್ಲೋಡ್ ಹೇಗೆ ಅಂತಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ವೆಬ್ಸೈಟ್ಗಳಿವೆ, ವೆಬ್ಸೈಟ್ಗಳನ್ನ ಈ ವಿಡಿಯೋ ಕೊನೆ ಭಾಗದಲ್ಲಿ ಹೇಳ್ತೀನಿ. ಈ ಫೋಟೋನ ಕ್ರಾಪ್ ಮಾಡಬೇಕು. ಕ್ರಾಪ್ ಮಾಡೋಕಂದರೆ ಸಿ ಅಷ್ಟೇ ಪ್ರೆಸ್ ಮಾಡಿದ್ರೆ ಕ್ರಾಪ್ ಆಗುತ್ತೆ. ಕ್ರಾಪ್ ಆಗೋ ಥರ ಅಂದರೆ ಮೇಲ್ಗಡೆ thirty five M M forty five M M select ಮಾಡ್ಕೊಂಡ್ರೆ ಪಾಸ್ಪೋರ್ಟ್ ಸೈಜ್ ಆಗೋ ಥರ ಕರೆಕ್ಟಾಗಿ ಕ್ರಾಪ್ ಆಗುತ್ತೆ. ಈ ಫೋಟೋನ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು ಕ್ರಾಪ್ಗೆ. ಇವಾಗ ಎಂಟ್ರ್ ಕೊಡಬೇಕು. ಈ ಥರ ಬರುತ್ತೆ ಫೋಟೋಸು. ಝೂಮ್ ಹಾಕಿ ನೋಡ್ಬೋದು. ಈ ಫೋಟೋ ನೋಡಿದ ತಕ್ಷಣ ಏನು ಮಾಡ್ಬೋದು ಎಡಿಟಿಂಗ್ ನೋಡ್ಕೋಬೇಕು. ಲಾಸಾ ಟೂಲ್ ಅಂದರೆ ಎಲ್ಲಿ ಕ್ಲಿಕ್ ಮಾಡಿದರೆ ಲಾಸಾ ಟೂಲ್ ಆಗುತ್ತೆ. ಅದು ಬ್ಯಾಕ್ಗ್ರೌಂಡ್ ಕಟ್ ಮಾಡೋಕ್ಕೆ ಲಾಸಾ ಟೂಲಲ್ಲಿ ಸೆಲೆಕ್ಷನ್ ಮಾಡ್ಕೋಬೋದು. ಇದಕ್ಕಿಂತ ಕ್ಲಿಯರಾಗಿ ಕಟ್ ಮಾಡೋಕ್ಕಂದ್ರೆ ಪೆನ್ ಟೂಲ್ ಇದೆ, ಬೇಸಿಕ್ ಇದು ಲಾಸಾ ಟೂಲ್ ಅಂತ. ಈ ಥರ ಒಂದೊಂದಾಗಿ ಸೆಲೆಕ್ಟ್ ಮಾಡ್ಕೊಂಡು ತಗೋಬೇಕು. ಅಥವಾ ಏನಾದರೂ ರಾಂಗ್ ಆಯ್ತಂದರೆ ಡಿಲೀಟ್ ಬಟನ್ ಪ್ರೆಸ್ ಮಾಡಿದರೆ ಒಂದು ಸ್ಟೆಪ್ ಬ್ಯಾಕ್ ಬರುತ್ತೆ ಅದು ಲಾಸಾ ಟೂಲ್. ಎಲ್ಲಾದರೂ ಅಷ್ಟೇ, ಯಾವ್ದು ಡಿಲೀಟ್ ಕೊಟ್ಟರೆ ಬ್ಯಾಕ್ ಬರುತ್ತೆ ಒಂದು ಸ್ಟೆಪ್. ಫೋಟೋನ ಇನ್ನೂ ಝೂಮ್ ಬೇಕಾದ್ರೆ ಮಾಡಿಕೊಂಡು ಎಡಿಟ್ ಮಾಡಬೇಕು, ಯಾಕಂದರೆ ಕ್ಲಿಯರಾಗಿದ್ದರೆ ಬೆಸ್ಟ್ ಅನಿಸುತ್ತೆ. ಕ್ಲಿಯರ್ ಸ್ವಲ್ಪ ಫುಲ್ ಝೂಮ್ ಹಾಕಬೇಕು. ಫುಲ್ಲು ಲಾಸಾ ಟೂಲ್ನಲ್ಲಿ ಫುಲ್ ಫೋಟೋನ ಮಾಡೋಕ್ಕೋದ್ರೆ ಅದು ಅರ್ಧಕ್ಕೆ ಕಟ್ಟಾಗ್ಬಿಡುತ್ತೆ. ಅದಕ್ಕೆ ನಮ್ಗೆ ಎಷ್ಟಾಗುತ್ತೋ ಅಷ್ಟರಲ್ಲಿ ಕಟ್ ಮಾಡಿಕೊಂಡು ನಾವೆಲ್ಲಿ ಸ್ಟಾರ್ಟ್ ಮಾಡಿರ್ತೀವೋ ಅಲ್ಲಿಗೆ ತಂದು ಕೂರಿಸ್ಬೇಕು. ಕೂರಿಸಿದ್ರೆ ಸೆಲೆಕ್ಷನ್ ತೊಗೊಳುತ್ತೆ. ಅದನ್ನು ಕಂಟ್ರೋಲ್ ಡಿ ಮಾಡಿದ್ರೆ ವೈಟ್ ಬ್ಯಾಕ್ಗ್ರೌಂಡ್ ಬರುತ್ತೆ. ಇದರಲ್ಲಿ ವೈಟ್ ಇದೆಯಲ್ಲ, ಆ ಥರ ವೈಟ್ ಬ್ಯಾಕ್ಗ್ರೌಂಡ್ ಬರುತ್ತೆ ಅದು ಕೆಳಗಡೆ. ಆಮೇಲೆ ಎಲ್ಲಿ ಬಿಟ್ಟಿದ್ರೋ ಅಲ್ಲಿಂದ ಮತ್ತೆ ಸೆಲೆಕ್ಷನ್ನ ತೊಗೋಬೇಕು. ಅದು ಲಾಸಾ ಟೂಲ್ನ ತೊಗೊಂಡು ಕ್ಲಿಕ್ ಮಾಡಬೇಕು. ಮತ್ತೆ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಟಚ್ ಮಾಡಿದ್ರೆ ಸೆಲೆಕ್ಷನ್ ಆಗುತ್ತೆ, ಡಿಲೀಟ್ ಮಾಡ್ಬೋದು. ಆಮೇಲೆ ಈ ಫೋಟೋನ ಒಂದು ಕ್ಲಾರಿಟಿ ನೋಡಿದ್ರೆ ಇಲ್ಲಿ ಸ್ವಲ್ಪ ಹೇರ್ಸ್ ಇರುತ್ತಲ್ಲ, ಅದನ್ನು ಕ್ಲೋನ್ ಸ್ಟ್ಯಾಪ್ ಟೂಲ್ ಅಂತಾರೆ. ಇದನ್ನು ಎಸ್ ಪ್ರೆಸ್ ಮಾಡಿದ್ರೆ ಬರುತ್ತೆ ಇದು. ಇದನ್ನು ಸೈಜ್ನ ತೊಗೋಬೇಕು, ಕ್ಲಾರಿಟಿ ಅಷ್ಟೇ ತಗೊಂಡು ಆಲ್ಟ್ ಪ್ರೆಸ್ ಮಾಡಿ ಪೇಸ್ಟ್ ಮಾಡಬೇಕು. ಆ ಥರ ಈ ಥರ ಪೇಸ್ಟ್ ಮಾಡಿದ್ರೆ ಹೇರ್ಸ್ ಎಲ್ಲ ಹೋಗುತ್ತೆ. ಈ ಕಡೆ ಸ್ಕಿನ್ನು ಅದ್ರ ಮೇಲೆ ಅಪ್ಲೈ ಆಗುತ್ತೆ.
ಕ್ಲಿಯರಾಗಿ ಅಪ್ಲೈ ಮಾಡಬೇಕು, ಅದು ಪ್ಯಾಚಿ ಪ್ಯಾಚಿ ಥರ ಆಗಬಾರ್ದು. ಇವಾಗ ಕ್ಲಿಯರ್ ಆಯಿತು ಫೋಟೋ. ಆಮೇಲೆ ಎರೇಸ್ ಟೂಲ್ನ ತಗೊಂಡು ಈ ಥರ ಶೇಪ್ಸ್ ಇರುತ್ತಲ್ಲ ಸೈಡ್ಸು, ಅವನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು. ಕ್ಲಿಯರ್ ಆದರೆ ಫೋಟೋ ನೋಡೋಕೆ ಚೆನ್ನಾಗಿ ಕಾಣುತ್ತೆ. ಹಾಗಂತ ಫುಲ್ ಅಳಿಸ್ಬಾರ್ದು. ಈ ಥರ ಇಮೇಜ್ಗೆ ಹೋಗಿ ಇಮೇಜಲ್ಲಿ ಅಡ್ಜಸ್ಟ್ಮೆಂಟ್ ಅಂತ ಇರುತ್ತೆ. ಅಡ್ಜಸ್ಟ್ಮೆಂಟಲ್ಲಿ ಸೆಲೆಕ್ಟಿವ್ ಕಲರ್ ಅಂತ ಇರುತ್ತೆ. ಆ ಕಲರ್ ಕ್ಲಿಕ್ ಮಾಡಿದ್ರೆ ಫೇಸು ಸ್ವಲ್ಪ ರೆಡ್ ಇದೆಯಲ್ಲ ಅದನ್ನ ವೈಟ್ ಮಾಡ್ಬೋದು. ಕೊನೆಯಲ್ಲಿರೋದನ್ನ ಕಡಿಮೆ ಮಾಡ್ತಾ ಮಾಡ್ತಾ ಹೋಗ್ಬೇಕು. ಆಮೇಲೆ ಸ್ಕಿನ್ನು ವೈಟ್ ಆಗ್ತಾ ಹೋಗುತ್ತೆ. ನಿಮ್ಗೆ ಎಷ್ಟು ಅನಿಸುತ್ತೋ ಅಷ್ಟರಲ್ಲಿ ಕ್ಲಿಯರ್ ಮಾಡಿ ಎಂಟ್ರ್ ಕೊಡ್ಬೋದು. ಇವಾಗ ನೋಡಿ, ಆಗಿನ ಫೋಟೋಗೆ ಈಗಿನ ಫೋಟೋ ಸ್ವಲ್ಪ ಕ್ಲಿಯರ್ ಇದೆ. ಮ್ಯಾಜಿಕ್ ಟೂಲ್ನ ತೊಗೊಂಡು ವೈಟ್ ಬ್ಯಾಕ್ಗ್ರೌಂಡ್ಗೆ ಪ್ರೆಸ್ ಮಾಡಿದ್ರೆ ಕಲರ್ ಚೇಂಜ್ ಮಾಡಬೇಕು. ಅಂದರೆ ಬ್ಯಾಕ್ಗ್ರೌಂಡ್ ಕಲರ್ ಚೇಂಜ್ ಮಾಡಲೇಬೇಕು. ನೀಲಿ ಕಲರ್ ಯಾವುದಾದ್ರೂ ಮಾಡಬೇಕು, ಯಾವ ಫೋಟೋ ಚೆನ್ನಾಗಿ ಕಾಣುತ್ತೋ ಆ ಥರ ಬ್ಯಾಕ್ಗ್ರೌಂಡ್ ಕಲರ್ಸ್. ನಾನಿಲ್ಲಿ ಸ್ವಲ್ಪ ಪರ್ಪಲ್ ತೊಗೊತಿದ್ದೀನಿ. ಪರ್ಪಲಿಂದ ಬ್ಲೂ, ಬ್ಲೂ ಓಕೆ. ಆದರೆ ಜಾಸ್ತಿ ಡಾರ್ಕ್ ಆಯ್ತಿದು, ಸ್ವಲ್ಪ ಲೈಟಾಗಿ ಮಾಡ್ಕೋಬೇಕು. ಇವಾಗ ಈ ಫೋಟೋಗೆ ಬ್ಯಾಕ್ಗ್ರೌಂಡು ಈ ಥರ ಬಂತು. ಇವ ಇವಾಗ ಪಾಸ್ಪೋರ್ಟ್ ಫೋಟೋಗೆ ಕಂಟ್ರೋಲ್ ಎನ್ ಟೈಪ್ ಮಾಡಬೇಕು. ಈ ಥರ ಆಪ್ಷನ್ ಬರುತ್ತೆ. ಅದರಲ್ಲಿ ಇವಾಗ ಜಾಸ್ತಿ ಫೋಟೋಸ್ ಮಾಡ್ತಿದ್ದೀವಲ್ಲ, ಎ ಫೋರ್ ಸೈಜ್ನ ತೊಗೊಳ್ಳೋಣ. ಎ ಫೋರ್ ಸೈಜ್ ತೊಗೊಂಡ್ರೆ ಪೇಪರ್ ಈ ಥರ ಬರುತ್ತೆ. ಇದರಲ್ಲಿ ಫೋಟೋನ ಸೆಲೆಕ್ಟ್ ಮಾಡಿ ಕಂಟ್ರೋಲ್ ಎ ಪ್ರೆಸ್ ಮಾಡಿ ಮೌಸ್ನಿಂದ ಈ ಕಡೆ ತಗೋಬೇಕು. ಈ ಥರ ಬರುತ್ತೆ. ಈ ಫೋಟೋನ ಕಂಟ್ರೋಲ್ ಟಿ ಮಾಡಿದ್ರೆ ದೊಡ್ಡದು ಮಾಡ್ಕೋಬೋದು. ನಮ್ಗೆ ಎಲ್ಲಿ ಬೇಕು ಅಲ್ಲಿಗೆ ಸೈಜ್ ಸೆಟ್ ಮಾಡ್ಕೋಬೇಕು ಕರೆಕ್ಟಾಗಿ. ಮೇಲೆ ಒಂದು ಲೇಯರ್ ಕರೆಕ್ಟಾಗಿ ಸೆಟ್ ಮಾಡ್ಕೊಂಡ್ರೆ ಆಯಿತು. ಈ ಫೋಟೋಗೆ ಸ್ಟ್ರೋಕ್ನ ಹಾಕಬೇಕು. ಮೇಲೆ ಎಡಿಟಲ್ಲಿ ಹೋಗಿ ಸ್ಟ್ರೋಕ್ ಅಂತ ಹೊಡೆದು ಅದರಲ್ಲಿ ಬ್ಲ್ಯಾಕ್ ಮತ್ತು ಮೂರು ತೊಗೊಂಡ್ರೆ ಸ್ಟ್ರೋಕ್ ಕ್ರಿಯೇಟ್ ಆಗುತ್ತೆ. ನೋಡ್ಬೋದು ಇಲ್ಲಿ ಈ ಥರ ಬರುತ್ತೆ. ಅದನ್ನು ಕಂಟ್ರೋಲ್ ಆಲ್ಟ್ ಪ್ರೆಸ್ ಮಾಡಿ ಸೈಡಿಗೆ ತೊಗೊಂಡ್ಬಿಟ್ರೆ ಫೋಟೋ ಬರುತ್ತೆ. Control alt. ಈ ಫೋಟೋಸ್ನ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಸ್ಟ್ರೋಕ್ ಬಂದಿದೆ ನೋಡಿ ಈ ಥರ ಬ್ಲ್ಯಾಕ್ ಕಲರ್ ಸ್ಟ್ರೋಕ್. ಈ ಸ್ಟ್ರೋಕ್ ಇದ್ರೇ ಚೆನ್ನಾಗಿ ಕಾಣೋದು ಫೋಟೋ. ಕಂಟ್ರೋಲ್ ಆಲ್ಟ್ನ ಪ್ರೆಸ್ ಮಾಡಿದ್ರೆ ಸಿಂಗಲ್ ಫೋಟೋಸ್ ತೊಗೋಬೋದು. ಈ ಥರ ಫೋಟೋಸ್ನ ಸ್ವ್ಯಾಪ್ ಮಾಡಿದ್ರೆ ಈ ಥರ ಬರುತ್ತೆ. ಈ ಥರ ಫ್ರೇಮ್ ಆಯಿತು. ಇದನ್ನು ಕಂಟ್ರೋಲ್ ಇ ಪ್ರೆಸ್ ಮಾಡಿದರೆ ಎಲ್ಲದು ಮರ್ಜ್ ಆಗುತ್ತೆ ಫೋಟೋ. ಕಂಟ್ರೋಲ್ ಇ ಮಾಡಿ ಕಂಟ್ರೋಲ್ ಆಲ್ಟ್ ಪ್ರೆಸ್ ಮಾಡಿ ಕೆಳಗೆ ಎಳ್ಕೊಂಡ್ರೆ ಮೇಲಿದ್ದ ಐದು ಫೋಟೋನು ಕೆಳಗಡೆನೂ ಬರುತ್ತೆ. ಈ ಥರ ಫೋಟೋ ಆಯಿತು. ಇವಾಗ ಹತ್ತು ಫೋಟೋ ಬಂದವು. ಈ ಫೋಟೋದಲ್ಲಿ ಮತ್ತೆ ಕಂಟ್ರೋಲ್ ಇ ಮಾಡಿ ಕಂಟ್ರೋಲ್ ಆಲ್ಟ್ ಹೊಡೆದ್ರೆ ಹತ್ತು ಫೋಟೋಸು ಕೆಳಗೆ ಮತ್ತೆ ಬರುತ್ತೆ. ಅಂದರೆ ಕಂಟ್ರೋಲ್ ಇ ಹೊಡೆದ್ರೆ ಮರ್ಜ್ ಆಗುತ್ತೆ ಫೋಟೋಸ್.
ಕಂಟ್ರೋಲ್ ಶಿಫ್ಟ್ ಎಸ್ ಮಾಡಿದ್ರೆ ಈ ಫೋಟೋ ಫೈಲಲ್ಲಿ ಸೇವ್ ಆಗುತ್ತೆ. ಇದರಲ್ಲಿ ಜೆ ಪಿ ಇ ಜಿ ಅನ್ನೋ ಫಾರ್ಮೆಟ್ ತೊಗೊಂಡು ಸೇವ್ ಮಾಡಿದ್ರೆ ಜೆ ಪಿ ಜಿಯಲ್ಲಿ ಸೇವ್ ಆಗುತ್ತೆ. ಈ ಫೋಟೋನ ಮತ್ತೆ ಎಡಿಟ್ ಮಾಡ್ತೀನಿ ಅಂದರೆ ಫೋಟೋಶಾಪಲ್ಲಿ ಸೇವ್ ಮಾಡಬೇಕು. ಇವಾಗ ಡೌನ್ಲೋಡ್ ಆಗಿದೆ, ತೋರಿಸ್ತೀನಿ ಆ ಫೋಟೋನ. ಕೆಳಗಡೆ ಫೋಟೋಸ್ ಇದೆ, ಟೈಪ್ ಮಾಡ್ಕೊಂತ ಹಂಗೆ. ಹಾಂ, ಇವಾಗ ಫೋಟೋ ಬಂತು. ಕ್ಲಾರಿಟಿನೂ ನೋಡ್ಬೋದು ನೀವು ಯಾವ ಥರ ಇದೆಯಾ ಅಂತ. ಕ್ಲಾರಿಟಿ ಚೆನ್ನಾಗಿರುತ್ತೆ. ಎ ಫೋರ್ ಪೇಪರಲ್ಲಿ ಮಾಡಿ ಮಾಡಿರೋದು ಇದು. ಇದರಲ್ಲಿ ಫೋರ್ ಇಂಟು ಸಿಕ್ಸ್ ಮಾಡಿರೋದು ನನ್ನ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಇದೆ, ಫೋರ್ ಇಂಟು ಸಿಕ್ಸ್. ಯಾರೆಲ್ಲ ಮೊದಲ ಬಾರಿ ನೋಡ್ತಾ ಇದ್ದೀರಾ, Abhilash D five YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೆಬ್ಸೈಟ್ ನೇಮ್ ಬಂದುಬಿಟ್ಟು ವಾಲ್ಪೇಪರ್ ಸಫಾರಿ ಅಂತ. ಅದರಲ್ಲಿ ಅದರಲ್ಲಿ ಫೋರ್ ಕೆ ಫೋಟೋಸ್ಗಳನ್ನು ಡೌನ್ಲೋಡ್ ಮಾಡ್ಬೋದು. ಧನ್ಯವಾದಗಳು.